ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿನ್ನೆ ಬಿಗ್ ಬಾಸ್ ಅಲ್ಲಿ ಒಂದಷ್ಟು ಇನ್ಸಿಡೆಂಟ್ಗಳು ನಡೀತು ಗುರು. ಏನಂದ್ರೆ ಈ ಮಂಜು ಗೌತಮಿ ಕಂಡ್ರೆ ಈ ರಜತ್ತು, ಭವ್ಯ, ತ್ರಿವಿಕ್ರಮು, ಮೋಕ್ಷಿತ ಇವ್ರು ಯಾರಿಗೂ ಆಗಲ್ಲ, ಉರಿ ಹತ್ಕೊಂಡು ಸಾಯ್ತಾರೆ. ಎಲ್ಲ ಬರೀ ಬೇರೆಯವ್ರು ನೋಡಿದ್ರೆ ಉರ್ಕೊಳ್ಳೋದಕ್ಕೆ, ಅದಕ್ಕೇನೋ ಒಂದು ಕಲ್ಪನೆ ಮಾಡೋದು, ಅದಕ್ಕೇನೋ ಒಂದು ಬಿಂಬ್ಸಕ್ಕೆ ಹೋಗೋದು, ಆ ಸೈಡ್ ಧನರಾಜ್ಗೆ ಪ್ರೊವೋಕ್ ಮಾಡೋದು, ಗೂಟ ಇಟ್ರು ಅನ್ನೋದು. ಈ ರಜತ್ತು, ನೀನು ನೀನು ಗೂಟ ಇಡ್ಲಿಲ್ವಾ ಹನುಮಂತುಗೆ? ಹನುಮಂತಗೆ ಯಾರು ಗೂಟ ಇಟ್ಟಿದ್ದು? ನೀನೇ ಇಟ್ಟಿತ್ತಾನೆ. ಗೆಲ್ಲೋ ಅಂತ ಕ್ಯಾಂಡಿಡೇಟ್ಗೆ ನೀನೇ ವೇಟ್ ಹಾಕಿ ಹಾಕಿ ಗೂಟ ಇಟ್ಟೆ ಅವನಿಗೆ. ಆ ನೀನು ಎಂಥ ಕಿತ್ತೋಗಿರೋದು ಅಂತ ಎಲ್ಲರಿಗೂ ಗೊತ್ತಿದೆ, ಇಡೀ ಕರ್ನಾಟಕ ಜನತೆನೇ ನೋಡ್ತಿದೆ. ಮತ್ತು ಇವಾಗ ಏನಾಗಿದೆ ಅಂದರೆ ಎಲ್ಲ ಗೇಮು ಆಯಿತು, ಇವರೇ ಗೆದ್ದರು. ಇದರಲ್ಲಿ ಇವಾಗ ತ್ರೀ ಪ್ಲಸ್ ಒನ್ ಆಗಿಬಿಟ್ಟಿದೆ. ಇವಾಗ ಟಿಕೆಟು ಫಿನಾಲೆಗೆ ಬಂದಿರೋರು ತ್ರೀ ಪ್ಲಸ್ ಒನ್ ಆಗಿದ್ದಾರೆ. ಏನಕ್ಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ತ್ರಿವಿಕ್ರಮು, ಭವ್ಯ, ರಜತ್ ಇವ್ರು ಮೂರು ಜನ ಒಂದು ಸೈಡು, ಈ ಸೈಡ್ ಬಂದ್ಬಿಟ್ಟು ಹನುಮಂತ ಸಪ್ರೇಟು. ಯಾಕಂದರೆ ಹನುಮಂತನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡೇ ಮಾಡ್ತಾರೆ ಇವರು. ನಾಟಕ ಮೊದಲೇ ಧಾರಾವಾಹಿಲಿ ನಟಿಸ್ಕೊಂಡು ಬಂದು ಒಂದಷ್ಟು ಶೋಗಳನ್ನೆಲ್ಲ ಮಾಡ್ಕೊಂಬಂದವ್ರು ಇವರು. ಬೆಂಗಳೂರವರು ಬಿಡ್ತಾರ ಅವರು, ಬಡೆ ಬಡೆತವುಗಳು ಇವರು ಸಖತ್ ಪ್ಲ್ಯಾನಿಂಗ್ ಹಾಕೊಂಡೇ ಬರ್ತಾರೆ. ಈ ಸೈಡು ಹನುಮಂತನ ಹೆವಿ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಈ ಟೈಮಲ್ಲಿ ಟಿಕೆಟು ಫಿನಾಲಲ್ಲಿ ಹನುಮಂತು ಇವ್ರು ಮೂರು ಜನಕ್ಕೂ ಟಕ್ಕರ್ ಕೊಟ್ಟ ಟಾಂಗ್ ಕೊಟ್ಕೊಂಡು ಟಿಕೆಟು ಫಿನಾಲೆ ಗೆದ್ದರೆ ಬೆಂಕಿ ಬುಡಕ್ಕೆ ಬೆಂಕಿ ಹೆಂಗೆ ಬೀಳುತ್ತೆ ಅಂದರೆ ಇವ್ರು ಮೂರು ಜನಕ್ಕೂ ನೆನೆಸ್ಕೋಬೇಕು, ಆ ರೇಂಜಲ್ಲಿ ಬೀಳುತ್ತೆ. ನೋಡೋಣ ಇವ್ರು ಮೂರು ಜನ ಯಾವ ಥರ ಪ್ರೊವೋಕ್ ಮಾಡ್ತಾರೆ, ಏನು ಮಾಡ್ತಾರೆ ಹನುಮಂತನ. ಹನುಮಂತು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅವನಿಗೆ ಗೊತ್ತಿದೆ ಇವ್ರ ಬಗ್ಗೆ ಎಲ್ಲ, ಹೆಂಗೆ ಹೆಂಗೆ ಹಾಕ್ಬಿಡ್ಬೇಕು ಇಡ್ತಾನೆ. ಒಟ್ನಲ್ಲಿ ಆದ್ರೂ ಸಿಕ್ಕಾಪಟ್ಟೆ ಈ ರಜತ್ ಮಾತುಗಳಾಗಿರ್ಬೋದು, ಏನು ಗೂಟ ಇಡ್ತಾನೆ ಅದು ಧನರಾಜು, ಅವ್ನು ಕೋದ್ ಬಡ್ಡೆ ಇದ್ದ ಧನರಾಜು, ಅವ್ನು ಹೇಳಿದ್ದಕ್ಕೆಲ್ಲ ತಲೆ ಅಳ್ಳಾಡ್ಸಾನೆ. ಅಲ್ಲೇ ಒಂದು ಟಾಂಗು ಟಕ್ಕರ್ ಕೊಟ್ಟುಬಿಟ್ಟು ಹೋಗೋದು ಬಿಟ್ಬಿಟ್ಟು, ಹೌದು ನೀವು ಹೇಳಿದ್ ನಿಜ ಅಂತ. ಏ ಕಾಮನ್ ಸೆನ್ಸ್ ಇಲ್ವೇನೋ ಅವನಿಗಂತೂ. ಹಾಂ, ಇವರು ಏನು ದೊಡ್ಡ ಸಾಚ ನನ್ನ ಮಕ್ಕಳು ಬೀಳ್ತಾರ, ಹೇಳಿದ್ದೇ ಹೇಳ್ತಾರೆ. ಗೊತ್ತಿದೆ ಬಿಡುಗರು ಹೆಂಗೆ ನಿಮಗೆ ಹನುಮಂತನೇ ಸರಿ ನಿಮ್ಗೆಲ್ಲರಿಗೂ, ಮಾತಲ್ಲೇ ಆಗಲಿ ಎಲ್ಲ ಆಟದಲ್ಲೇ ಆಗಲಿ ಅಲ್ಲೇ ಅಲ್ಲೇ ಆಫ್ ಇಟ್ಬಿಟ್ಟು ಹೊಟ್ಟೋಯ್ತಾನೆ, ಅದೇ ಸರಿ ನಿಮಗೆ. ನನಗಂತೂ ಈ ರಜತ್ತದು ಈ ಉಸ್ತುವಾರಿ ಇದೆಯಲ್ಲ, ಕಿತ್ತು ಕಿತ್ತೋಗಿರೋ ಉಸ್ತುವಾರಿ, ಇದಕ್ಕೆ ಏನೋ ಒಂಥರ ಅಸಹ್ಯವಾಗಿತ್ತು. ಆ ಟೀಮ್ಗೆ ಒಂಥರ ಫೇವರಿಸಮ್, ಪಕ್ಕಾ ಫೇವರಿಸಮ್ ಗುರು, ಅದು ನೋಡಿದ್ರೆ ಗೊತ್ತಾಗುತ್ತೆ. ನೋಡೋಣ ಟಿಕೆಟು ಫಿನಾಲೆಯಲ್ಲಿ ಹನುಮಂತು ಗೆಲ್ಲಿ ಅಂತ ಹೇಳ್ತಾ ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.